கொடுக்க எந்த यु, ಎಷ್ಟು ಇನ್ಫ್ಲುence ಗಳು ಗೊತ್ತ ಅವನು ಅರೆಸ್ಟ್ ಮಾಡ್ಬರ್ತಾನೆ ಕಾಂಗ್ರೆಸ್ ಇರಲ್ಲ ಸರ್ ಅವರಿಗೆ ಏನಂದ್ರೆ ಐಸ್ ಅಗೈನ್‌ಸ್ಟ್ ಇರಲ್ಲ ಓಹೋ ಓಹೋ ಅಲ್ಲ ಇಲ್ಲಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಯಾರು ರಾಜಕೀಯ ತಂದಿಲ್ಲ ಬಟ್ ಇನ್ಫ್ಲುence ಜಾಸ್ತಿ ಪ್ರೆಷರ್ ಬಂತು ಸಿಪಿ ಸರ್ ಸಿಪಿ ಸರ್ಗೆ ಜಾಸ್ತಿ ಪ್ರೆಷರ್ ಬಂತು ಅರೆಸ್ಟ್ ಮಾಡಬೇಡಿ ಅರೆಸ್ಟ್ ಮಾಡಬೇಡಿ ಅಂತ ಯಾವ ಯಾವದು ಯಾವದು ಕೊಚಿಲ್ಲ ಹೋಗಿ ತಕೊಂಡಿದೆ ತುಂಬಾ ಸ್ಟ್ರಾಂಗ್ ಇನ್ನು ಇವತ್ತಿನ ಇವತ್ತಿನ ಆಟ ಸ್ಟಾರ್ಟ್ ಆರೆ ದಿಸೆ ಇನ್ ಮೆಟಲ್ ರಿಕವರಿ ಮಾಡಕ್ ಹೋಗ್ಬೇಕು

ಪವಿತ್ರ ಗೌಡ ಹೊಡೆದು ಅವಳು ಹೋಗಿ ಅಡ್ಮಿಂಟ್ ಆಗಿ ಆರ್ ಆರ್ ಹಾಸ್ಪಿಟಲ್ ಅಲ್ಲಿ ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಿದ್ದಾಳೆ ಇವರು ನಾಲ್ಕು ಜನ ಕಾನ್ಸ್ಪಿರೆನ್ಸಿ ಬಂದು ನಾವೇ ಮಾಡಿದ್ ಬಂದ ಓವರ್ಆಲ್ ಆಗಿ ಸರೆಂಡರ್ ಆಗ್ಬಿಟ್ರು ಕಾಮಾಕ್ಷಿ ಪಲ್ಯಾಗೆ ಅಲ್ಲಿ ಒಬ್ಬೊಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು ಸ್ಟೇಷನಲ್ಲಿ ನಾವು ಫೈನಾನ್ಸ್ ಮಾಡಿದ್ವಿ ಹಂಗೆ ಅಂಬಿಟ್ಟು ಒಬ್ಬ ಇನ್ನೊಬ್ಬ ಹಂಗೆ ಅಂಬಿಟ್ಟು ಆಕ್ಚುಲಿ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಂದ್ರೆ ಒಬ್ಬರು ಒಬ್ಬರನ್ನ ದೂರ ದೂರ ಕೂಡ ಮಾಡೋದು ಒಬ್ಬರು ಒಂದ್ ರೂಮ್ ಒಬ್ಬರು ಒಂದ್ ರೂಮು ಏನೋ ಅವ್ನಿಂಗ್ ಹೇಳ್ತಾನಲ್ಲ ಟ್ಯೂನ್ ಅಂತ ಸುಮ್ನೆ ಕೇಳೋದು

ವಾರ್ನಿಂಗ್ ಆರಾಮ್ ವಾರ್ನಿಂಗ್ ಕೊಡ್ಕೊಂಡು ಆರಾಮ ವಾರ್ನಿಂಗ್ ಕೊಡ್ಬೋದಾಯ್ತು ಅವ್ನ ಈ ಸೋಶಿಯಲ್ ಮೀಡಿಯಾದಲ್ಲಿ ಅಷ್ಟೇ ನಾನು ನೋಡಿದೀನಿ ಹೆಂಗ್ ಚಾ ಮಾಡ್ತಾರಂದ್ರೆ ಒಂದ್ ಇವಾಗ್ಲೂ ಅಷ್ಟೇ ಒಂದೊಂದು ಗಳಲ್ಲಿ ನೋಡ್ತಾ ಇದ್ರೆ ಚಂದನ್ ಶೆಟ್ಟಿ ಹೌದು ಆ ಶೆಟ್ಟಿ ಕಮೆಂಟ್ಸ್ ನಿಜ ಓದ್ಬಿಟ್ರೆ ಬೇಜಾರು ಬಿಡುತ್ತೆ ಜನಕ್ಕೆ ಅರ್ಧ ಯಾ ಕಡೆ ಚಾಟ್ ಮೆಸೇಜ್ ಜಾಸ್ತಿ ಉಡುಪಿ ಉಡುಪಿ ಮಂಗ್ಳೂರು ಆ ಕಡೆ ಜನ ಜಾಸ್ತಿ ನೋಡಿದಿನಿ ಬಿಟ್ರೆ ಈ ಕಡೆ ನಾರ್ತ್ ನಾರ್ತ್ ಕರ್ನಾಟಕ ನೋಡಿ ಕೋಟಿ ರೂಪಾಯಿ ಬಡ್ಜೆಟ್ಲ ನೋಡ್ತಾ ಇದೆ ಇವಂದು ಅದ್ಯಾವ್ದು ಡೆವಿಲ್ ಅಂದ್ಬಿಟ್ಟು ಆರ್ ತಿಂಗ್ ನಾವು ಹಿಂಗೆ ಎಂತ ಸಿ ವಿ ನಾಗೇಶು ಸಿ ಎಚ್ ಹನುಮಂತರಾಯಪ್ಪ ಎಂ ಟಿ ಎಂತ ಲಾಡ್ ವಿಕೆಟ್ಸ್ ಎಲ್ಲ ಟಾಬಿ ಶಬೆಸ್ಟ್ ಏನು ಎಲ್ಲ ಎಂತ ಕಪಿಲ್ ಸಿಪಾಲ್ ಕರ್ಕೊಂಡು ಇವ್ ಆರ್ ತಿಂಗ್ ಬೆಳ್ ಸಿಗಲ್ಲ ಬಸ್ ಬೇರೆಯವರು ಬೆಳ್ಕೊಟ್ಬಿಟ್ರೆ ಬೇರೆಯವರು ಇದೆ ತರ ಮಾಡಲ್ವಾ ದುಡ್ಡಿದೆ ಇವ್ರನ್ನ ಮಾದರಿಯಾಗೆ ಇಟ್ಕೊಂಡ್ ಏನಕ್ಕೆ ಸಲ್ಮಾನ್ ಸಲ್ಮಾನ್ ಖಾನ್ ಅದಕ್ಕೆ ತನ್ನ ಜೈಲಾಗಿದ್ದು ಸಿ ನಿನ್ ನೋಡಿ ತುಂಬಾ ಜನ ಮಾಡ್ತಾರೆ ನೀನ್ ಇದನೋದ

ಅವ್ರು ಎಷ್ಟೋ ಅವನು ಆಗ್ಲೇ ಜೈಲಲ್ಲೇ ಸೂಸೈಡ್ ಮಾಡ್ಕೊಂಡ್ಬಿಟ್ಟೆ ನೀನ್ ಬಸ್ ಎಲ್ಲಿದ್ಯ ಬಸ್ ಮನೇಲಿದ್ದೆ ನಿಮ್ದು ವಿಡಿಯೋ ಕಳ್ಸಿದ್ರಲ್ಲ ಕೊಟ್ಟು ನೋಡಿದೆ ಅಯ್ಯೋ ನೆನ್ನೆಲ್ಲ ಸಾಕಾಯ್ತು ಡ್ಯೂಟಿಗಳು ಮಾಡಿ ಮಾಡಿ ನಮ್ಗಂತೂ ಹೌದಾ ಅಣ್ಣ ಪುನಶ್ ನಗರ್ ಅಂತ ಸುಸ್ತಾ ಬಿಟ್ಟಿರ್ತಾರಲ್ಲ ಅಯ್ಯೋ ಭಯಂಕರ ಇಡೀ ಬೆಂಗಳೂರಿಂದ ಹಾಕೊಂತಾರೆ ಪೊಲೀಸರ್ಸ್ ಇಡೀ ಬೆಂಗಳೂರಿಂದ ಬರ್ತಾರೆ ಸಾಲಲ್ಲ ಕೆಲಸ ತಗೊಂಡು ಹೌದು ಅದೆಲ್ಲ ಆಯ್ತು ಹ್ಮ್ ಓಕೆ ಅಜಯ್ ಥ್ಯಾಂಕ್ ಯು ಥ್ಯಾಂಕ್ ಯು